ನೋಡಿ, ಅವ್ರು ಮಿರರ್ ನೋಡಿದ್ರು ನಿಲ್ಸ್ಕೊಂಬಿಟ್ರಪ್ಪ. ಬಹಳ ಎಷ್ಟು ಅನುಕೂಲವಾದಂತಹ ಮಾಹಿತಿ ಅಂದರೆ ಇದು ನಿಜಕ್ಕೂ ವಾಹನ ಸವಾರರಿಗೆ ತುಂಬ ಯೂಸ್ ಆಗುತ್ತೆ. ಅಣ್ಣ, ಮಿರರ್ ನೋಡ್ಕಣ. Super super.
ಇವತ್ತು ಊರಿಗೆ ಹೊರಟು ನಾಳೆ ಬಂದ್ಬಿಡ್ತೀನಿ. ಕ್ವಾರ್ಟರ್ಸ್ ನಮ್ಮ ಕ್ವಾರ್ಟರ್ಸ್.
ನಮ್ಮನ್ನು ಸೇರ್ಸ್ ಬರ್ತದಲ್ಲಪ್ಪ. ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಸೊ ವಾಹನ ಸವಾರರಿಗೆ ಯಾವುದೇ ತರಹದ ಅನಾಹುತಗಳು ಜರುಗದಂತೆ ನೋಡಿ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ನೋಡಿ ಯಾವ ರೀತಿಯ ಒಂದು ಹೊಸದಾದ ಒಂದು ತಂತ್ರಜ್ಞಾನವನ್ನು ಅಳವಡಿಸಿ ಮಿರರನ್ನು ಅಳವಡಿಸಲಾಗಿರ್ತದೆ. ಸೊ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಿಂದ ಆನೆತಲೆ ದಿಂಬದವರೆಗೆ ಎಲ್ಲೆಲ್ಲಿ ತಿರುವುಗಳಿದೆ ಆ ಒಂದು ತಿರುವುಗಳಲ್ಲಿ ಸೊ ಈ ರೀತಿಯ ಒಂದು ಮಿರರ್ಗಳನ್ನು ಅಳವಡಿಸಲಾಗಿದೆ. ಸೊ ವಾಹನ ಸವಾರರು ಏನು ಈ ಒಂದು ಮಿರರ್ನ ವೀಕ್ಷಣೆ ಮಾಡಿದ್ದಲ್ಲಿ ವಾಹನಗಳು ಬರೋದು ಮತ್ತು ಏನು ಈ ತಿರುವುಗಳಲ್ಲಿ ಸಂಚರಿಸುವುದು ಅವರಿಗೆ ತಿಳಿಯುತ್ತದೆ. ಸೊ ಭಕ್ತಾದಿಗಳು ಮತ್ತು ಪ್ರವಾಸಿಗರು ದಯವಿಟ್ಟು ಈ ಒಂದು ಮಿರರ್ನ ಒಂದು ಸದುಪಯೋಗಗಳನ್ನು ಪಡೆದುಕೊಂಡು ವಾಹನವನ್ನು ಚಲಿಸತಕ್ಕದ್ದು. ಸೊ ಈ ಹಿಂದೆ ನಾವು ಈ ತರಹದ ಒಂದು ಮಿರರ್ಗಳನ್ನು ವೀಕ್ಷಿಸಲು ಸಾಧ್ಯವಾಗಿರಲಿಲ್ಲ. ಸೊ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಒಂದು ಉತ್ತಮವಾದಂತಹ ಒಂದು ವ್ಯವಸ್ಥೆಯನ್ನು ವಾಹನ ಸವಾರರಿಗೆ ಮಾಡಿಕೊಡ್ತಾ ಇದ್ದಾರೆ. ಬಹಳ ಅದ್ಭುತವಾಗಿ ಈ ಒಂದು ಮಿರರ್ಗಳನ್ನು ಅಳವಡಿಸಲಾಗಿರ್ತದೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ವಾಹನ ಸವಾರರು ಏನು ಈ ಭಾಗವಾಗಿ ತಾವು ವಾಹನವನ್ನು ಚಲಿಸಬೇಕಾದ್ರೆ ಒಮ್ಮೆ ಈ ಒಂದು ಮಿರರ್ ವೀಕ್ಷಣೆ ಮಾಡಿದಲ್ಲಿ ವಾಹನ ಆಗಮಿಸ್ತದೆ ಅಥವಾ ಇಲ್ಲ ಅಂತಕ್ಕಂಥದ್ದು ವೀಕ್ಷಣೆಗಳನ್ನು ನಾವು ಪಡೆಯಬಹುದು. ಸೊ ವಾಹನ ಸವಾರರಿಗೆ ಬಹಳ ಉಪಯುಕ್ತಕರವಾದಂತಹ ಮಿರರ್ಗಳನ್ನು ಏನು ಈ ಒಂದು ಮಹದೇಶ್ವರ ಬೆಟ್ಟದಿಂದ ಆನೆತಲೆ ದಿಂಬದವರೆಗೆ ಅಳವಡಿಸಲಾಗಿರ್ತದೆ. ಬಂಧುಗಳೇ, ವಾಹನ ಸವಾರರು ದಯಮಾಡಿ ಏನು ಈ ಒಂದು ಮಿರರ್ನ ಒಂದು ಸದುಪಯೋಗಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಮುಖ್ಯ ಸಂದೇಶವನ್ನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ನೀಡ್ತಾ ಇದ್ದೀನಿ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ನೋಡಿ. ಸೊ ಕಾರ್ಗಳು ಯಾವ ರೀತಿ ಚಲಿಸ್ತಾ ಇದೆ ಎಲ್ಲ ಸಂಪೂರ್ಣವಾದಂತಹ ವೀಕ್ಷಣೆಗಳು ಈ ಒಂದು ಮಿರರ್ನಲ್ಲಿ ದೊರಕ್ತಾ ಇದೆ. ಸೊ ಭಕ್ತಾದಿಗಳಿಗೆ ಯಾವುದೇ ತರಹದ ಅನಾಹುತಗಳು ಜರುಗದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಬಹಳ ಅದ್ಭುತವಾದ ಒಂದು ಕಾರ್ಯವನ್ನ ಮಾಡಿದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ನೋಡಿ, ಮಿರರ್ ವೀಕ್ಷಣೆ ನೋಡಿ ನಮ್ಗೆ ಇಲ್ಲಿಂದಾನೇ ದೊರಕ್ತಾ ಇದೆ. ಸೊ ಯಾವ್ದಾದ್ರು ವಾಹನಗಳು ಬಂದ್ರೆ ನೋಡಿ ಕಾಣಿಸುತ್ತೆ ನೋಡಿ, ತಾವಿಲ್ಲಿ ನೋಡಿ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ ನೋಡಿ, ಯಾವುದು ವಾಹನಗಳು ಬರ್ತಾ ಇಲ್ಲ. ವಾಹನ ಸವಾರರಿಗೆ ಯಾವುದೇ ಅನಾಹುತಗಳು ಅಪಘಾತಗಳು ಜರುಗದಂತೆ ಬಹಳ ಅದ್ಭುತವಾದ ಕಾರ್ಯವನ್ನ ಮಾಡಿರ್ತಾರೆ. ತಾವು ಅನ್ಕೋಬಹುದು ಏನಪ್ಪ ಇವರು ಹೆಲ್ಮೆಟ್ ಹಾಕಿಲ್ಲ, ಮಿರರ್ನಲ್ಲಿ ಕಾಣಿಸ್ತಾ ಇದೆ. ಗುರುಗಳೇ ಹೆಲ್ಮೆಟ್ ಹಾಕಿದ್ದೀನಿ ಈಗ ಜಸ್ಟ್ ಈಗ ಓಪನ್ ಮಾಡಿದ್ದು, ದಯವಿಟ್ಟು ಯಾರು ಏನು ತಿಳ್ಕೊಬೇಡಿ, ವಿಡಿಯೋ ಮಾಡೋಕ್ಕೋಸ್ಕರ ಹೆಲ್ಮೆಟ್ ಹಾಕಿದೆ ನೋಡಿ. ನನ್ನ ಒಂದು ಏನು ಪೆಟ್ರೋಲ್ ಟ್ಯಾಂಕ್ನ ಮೇಲೆ ಹೆಲ್ಮೆಟ್ ಇದೆ, ದಯವಿಟ್ಟು ಗಮನಿಸ್ಬೋದು. ಕೆಲವರು ಆರೋಪಗಳು ಕಂಡುಹಿಡಿತಾರೆ, ತಪ್ಪುಗಳನ್ನ ಕಂಡುಹಿಡಿಯೋದ್ರಲ್ಲಿ ನಮ್ಮ ಕಡೆಯವರು ಬಹಳ ಮುಂದಿದ್ದಾರೆ. ಮಲೆ ಮಹದೇಶ್ವರ ಬೆಟ್ಟ ಆನೆತಲೆ ದಿಂಬದವರೆಗೆ ಈ ರೀತಿಯ ಮಿರರ್ಗಳನ್ನ ಅಳವಡಿಸಿದ್ದಾರೆ. ಯಾವುದೇ ತರಹದ ಅನಾಹುತಗಳು ಅಪಘಾತಗಳು ಆಗಬಾರ್ದು ಅಂತ ಈ ತಿರುವುಗಳು ಏನಿದೆ, ಈ ಒಂದು ತಿರುವುಗಳಲ್ಲಿ ಸುಮಾರು 20 ಮಿರರ್ಗಳನ್ನ ಅಳವಡಿಸಿದ್ದಾರೆ. ಬಹಳ ಉತ್ತಮವಾದ ಕಾರ್ಯವನ್ನ ನಮ್ಮ ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ಇಲಾಖೆ ಮಾಡಿದೆ ಅಂತ ಹೇಳ್ಬೋದು. ಸೊ ಅವರಿಗೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸೋಣ. ಹಾಗೆ ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ವತಿಯಿಂದನೂ ಸಹ ನಮ್ಮ ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ಹಾಗೂ ಭಕ್ತಾದಿಗಳ ಪರವಾಗಿಯೂ ಸಹ ಒಂದು ಉತ್ತಮವಾದ ಕಾರ್ಯವನ್ನ ಈ ಒಂದು ಕಾರ್ಯದ ಮೇರೆಗೆ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸೋಣ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಪ್ರತಿಯೊಂದು ತಿರುವುಗಳಲ್ಲಿ ಈ ರೀತಿಯ ಮಿರರ್ಗಳನ್ನು ಅಳವಡಿಸಿದರೆ. ಸೊ ಮುಂದೆನೂ ಸಹ ಮಾಡಿದರೆ ಮುಂದೆನೂ ಹೋಗ್ತೀನಿ, ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಭಕ್ತಾದಿಗಳು ವೀಕ್ಷಿಸಿ ನೋಡಿ. ಏನು ಬಸ್ಸು ಮತ್ತು ಲಾರಿ ಇನ್ನಿತರ ವಾಹನಗಳಲ್ಲಿ ಆಗಮಿಸ್ತಕ್ಕಂಥ ಭಕ್ತ ನೋಡಿ, ಬಸ್ ನೋಡಿ ಎಷ್ಟು ಸ್ಪಷ್ಟವಾಗಿ ಕಾಣ್ತೈತೆ. ಸೊ ನಮ್ಗೆ ದೂರದಿಂದನೇ ಬಸ್ಸು ಬರ್ತಕ್ಕಂಥದ್ದು ನೋಡಿ ಸ್ಪಷ್ಟವಾಗಿ ಕಾಣುತ್ತೆ. ಸೊ ನಾನು ಸಹ ಏನೋ ಈ ಒಂದು ಮಿರರ್ನ ಮೂಲಕ ಬಸ್ ಬರ್ತಾ ಇದೆ ಅಂತಕ್ಕಂಥ ಒಂದು ದೃಶ್ಯವನ್ನ ಕಂಡುಕೊಂಡು ನಾನು ಸೈಡ್ ಬಂದಿದ್ದೀನಿ. ವಾಹನಗಳು ಆಗಮಿಸುವುದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ ಕಣ್ರಿ. ಸೊ ಈ ಒಂದು ಮಿರರ್ನಲ್ಲಿ ನನ್ನ ವೀಕ್ಷಣೆ ಭಕ್ತಾದಿಗಳ ಮುಂದೆ ದೊರಕ್ತಾ ಇದೆ. ಬಹಳ ಸ್ಪಷ್ಟವಾದ ವೀಕ್ಷಣೆಗಳು ಭಕ್ತಾದಿಗಳಿಗೆ ದೊರಕುತ್ತೆ. ದಯವಿಟ್ಟು ವಾಹನ ಸವಾರರು ದಯಮಾಡಿ ಈ ಒಂದು ಮಿರರ್ನ ಸದುಪಯೋಗಗಳನ್ನ ಪಡೆದುಕೊಳ್ಳಿ. ಮಿರರ್ ಒಂದು ಉಪಯೋಗ ಬಹಳ ಅದ್ಭುತವಾಗಿದೆ, ಅತ್ಯದ್ಭುತವಾಗಿದೆ. ಸೊ ನಾನು ಹೆಲ್ಮೆಟ್ ಹಾಕೊಳ್ತೀನಿ ನೋಡ್ರಿ, ಆಮೇಲೆ ಏನ ಸಾರ್ ಹೆಲ್ಮೆಟ್ ಹಾಕೋದಿಲ್ವಲ್ಲ ನೀವು ಅಂದ್ಬಿಟ್ರ. ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಿಂದ ಸೊ ಆನೆತಲೆ ದಿಂಬದವರೆಗೆ ನೋಡಿ ಇದೇ ತರಹದ ಮಿರರ್ಗಳನ್ನ ನಮ್ಮ ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗ ಅಳವಡಿಸಿದೆ. ಸೊ ಇಂತಹ ಒಂದು ಅದ್ಭುತವಾದ ಕಾರ್ಯ ಬೇಕೇ ಬೇಕಿತ್ತು, ತುಂಬ ಅವಶ್ಯಕತೆ ಇತ್ತು. ಯಾವುದೇ ಅನಾಹುತಗಳು ಅಪಘಾತಗಳು ಜರುಗದಂತೆ ಒಂದು ಒಳ್ಳೆಯ ಮುಂಜಾಗ್ರತೆಯ ಕ್ರಮವನ್ನು ವಹಿಸಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ಸೊ ಮುಂದೆ ಹೋಗೋಣ ಬನ್ನಿ.
ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ನೋಡಿ, ಎದುರುಗಡೆ ಬರ್ತಕ್ಕಂಥ ವಾಹನದ ದೃಶ್ಯ ನಮ್ಗೆ ಇಲ್ಲಿ ದೊರಕ್ತಾ ಇದೆ. ನೋಡಿ ನೋಡಿ, ಯಾವುದೇ ವಾಹನಗಳು ಬಂದ್ರೆ ನಮ್ಗೆ ಇಲ್ಲಿ ಕಾಣಿಸುತ್ತೆ. ಬಹಳ ಅದ್ಭುತವಾದ ಕಾರ್ಯ ಅಂತ ಹೇಳ್ಬಹುದು. ಸೊ ವಾಹನ ಸವಾರರಿಗೆ ತುಂಬಾ ಉಪಯುಕ್ತವಾದಂತಹ ಕಾರ್ಯ ಇದಾಗಿರ್ತದೆ. ಸೊ ಇಲ್ಲೊಂದು ಮಿನಿ ಟೆಂಪೋ ಹೋಗ್ತಾ ಇದೆ. ಸೊ ಅತ್ತಿಂದ ಯಾವ್ದಾದ್ರು ವಾಹನ ಬಂದ್ರೆ ಇಲ್ಲೇ ನೋಡ್ಕೊಂಡು ವೀಕ್ಷಣೆ ಮಾಡ್ಬೋದು. ನೋಡಿ, ನನ್ನ ಬೈಕ್ ನಿಂತಿದೆ, ನನಗಿಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಐತೆ. ಸೊ ಯಾವುದು ವಾಹನ ಬರ್ತಾ ಇಲ್ಲ, ನನ್ನ ಆರಾಮಾಗಿ ನಾನು ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಸೊ ಹಾರನ್ ಸಹ ಮಾಡೋ ಅವಶ್ಯಕತೆನೂ ಇಲ್ಲ. ಹಾರನ್ ಮಾಡಿದ್ರೆ ಒಳ್ಳೇದು, ಮಾಡ್ರಪ್ಪ ದಯವಿಟ್ಟು. ಇದೇನಪ್ಪ ಇವ್ರು ಹೇಳಿದ್ರು ಅಂದ್ಬಿಟ್ಟು ಆ ಥರ ಇದು ಮಾಡ್ಕೊಂಬೇಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ, ಎಂಥ ಕಾರ್ಯ ಇದು. ನಿಜಕ್ಕೂ ಬಹಳ ಖುಷಿಯಾಗುತ್ತೆ. ಈ ತರಹದ ಒಂದು ತಂತ್ರಜ್ಞಾನ, ಹೊಸ ತಂತ್ರಜ್ಞಾನವನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಿಂದ ಆನೆ ತಲೆದಿಂಬ ಎಲ್ಲೆಲ್ಲಿ ಮೇನ್ ಮೇನ್ ತಿರುವುಗಳಿವೆ ಅಲ್ಲೆಲ್ಲ ಅಳವಡಿಸಿದ್ದಾರೆ. ಸೊ ಈಗ ಇದು ನಾಲ್ಕನೆಯ ಮಿರರ್ ಇದಾಗಿರ್ತದೆ. ಸೊ ಮುಂದೆನೂ ಪ್ರವೇಶ ನೀಡ್ತೀನಿ. ಸುಮಾರು 20 ಮಿರರ್ಗಳನ್ನು ನಮ್ಮ ಪೊಲೀಸ್ ಇಲಾಖೆ ಅಳವಡಿಸಿದೆ. ಸೊ ಇದರ ಸದುಪಯೋಗನ ವಾಹನ ಸವಾರರು ಬಳಸ್ಕೊಳ್ತಕ್ಕದ್ದು. ನೋಡಿ, ಇಲ್ಲೂ ಸಹ ಬಹಳ ಸ್ಪಷ್ಟವಾಗಿ ವೀಕ್ಷಣೆ ದೊರಕ್ತದೆ. ಒಂದು ಕಾರ್ ಬರ್ತೈತೆ ನೋಡಿ, ಒಂದು ಕಾರ್ ಬರೋದು ಕಾಣಿಸ್ತದೆ, ಒಂದು ಕಾರ್ ಹೋಗ್ತಾ ಇದೆ, ಒಂದು ಕಾರ್ ಬಂತು ನೋಡಿ. ಬಹಳ ಸ್ಪಷ್ಟವಾದ ವೀಕ್ಷಣೆಗಳು ನಮ್ಗೆ ದೊರಕ್ತಾ ಇದೆ. ಹೆಲ್ಮೆಟ್ ಹಾಕೊಂಡಿದ್ದೀನಿ ಕಣ್ರಿ, ಏನು ಕಂಪ್ಲೇಂಟ್ ಮಾಡಬೇಡಿ ದಯವಿಟ್ಟು. ಎರಡು ತಿರುವಿನ ವೀಕ್ಷಣೆಗಳು ನಾವು ಈ ಮಿರರ್ನಲ್ಲಿ ವೀಕ್ಷಣೆ ಪಡಿಬಹುದು. ಸೊ ಭಕ್ತಾದಿಗಳು, ಪ್ರವಾಸಿಗರು ನಿಧಾನವೇ ಪ್ರಧಾನ, ನಿಧಾನಕ್ಕೆ ಬನ್ನಿ. ಅಲ್ಲೊಂದು ಗೌರ್ಮೆಂಟ್ ವಾಹನ ಬರ್ತೈತೆ ನೋಡಿ, ಬಹಳ ಅದ್ಭುತವಾದ ವೀಕ್ಷಣೆ ದೊರಕ್ತಾ ಇದೆ. ಸೊ ಮಿರರ್ ಇದೆ ಅಂದ್ಬಿಟ್ಟು ಫಾಸ್ಟಾಗಿ ಬರಬೇಡಿ. ನೋಡಿ, ಎರಡು ವಾಹನಗಳು ಆ ಕಡೆ ಈ ಕಡೆ ಎರಡು ವಾಹನ ಬರ್ತದೆ, ಒಂದಕ್ಕೊಂದು ವೀಕ್ಷಣೆ ದೊರಕ್ತದೆ. ಬಹಳ ಅದ್ಭುತವಾದ ವ್ಯೂ ಇದು. ನೋಡಿ, ಅವ್ರ ಮಿರರ್ ನೋಡಿದ್ರು ನಿಲ್ಸ್ಕೊಂಡ್ಬಿಟ್ರಪ್ಪ. ಬಹಳ ಎಷ್ಟು ಅನುಕೂಲವಾದಂತಹ ಮಾಹಿತಿ ಅಂದ್ರೆ ಇದು ನಿಜಕ್ಕೂ ವಾಹನ ಸವಾರರಿಗೆ ತುಂಬಾ ಯೂಸ್ ಆಗುತ್ತೆ. ಅಣ್ಣ ಮಿರರ್ ನೋಡ್ಕಣ, ಸೂಪರ್ ಸೂಪರ್. ನೋಡಿ, ಚಾಲಕರು ಮಿರರ್ನ ಸದುಪಯೋಗವನ್ನ ಪಡೀತಿದ್ದಾರೆ. ಸೊ ನಮ್ಮ ಏನು ಕರ್ನಾಟಕ ಸಾರಿಗೆಯ ವಾಹನ ಚಾಲಕರು, ಸೊ ಅವರು ಮಿರರ್ ನೋಡ್ತಾ ಇದ್ದೀನಿ ಸರ್ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಖುಷಿ ಆಯ್ತು. ಸೊ ಇಲ್ಲೇನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇಲ್ಲಿ ಕಾಣಿಸುತ್ತೆ, ಇಲ್ಲಿ ವಾಹನಗಳು ಕಾಣಿಸುತ್ತೆ, ಯಾವ ವಾಹನ ಬಂದರೂ ಸಹ ಕಾಣುತ್ತೆ. ಸೊ ಇಲ್ಲೇನು ಅವಶ್ಯಕತೆ ಇಲ್ಲ. ಸೊ ಮೇಲ್ಗಡೆ ಹಾಕಿದ್ದಾರೆ ಆನೆ ತಲೆ ದಿಂಬ, ಬಹಳ ಜೋಪಾನಾಗಿ ಆಗಮಿಸಿ. ನೋಡಿ, ಇಲ್ಲಿ ವಾಹನ ಸವಾರರು ನೋಡಿ ಇಲ್ಲಿ ಬಂದು ಟಚ್ ಮಾಡ್ಕೊಂಡು ಆಮೇಲೆ ಗಾಡಿ ಹಿಂದಕ್ಕೆ ತಕೊಂಡು ಆಮೇಲೆ ಹೋಗ್ತಾರೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ವಾಸ್ತವ ಸ್ಥಿತಿ ಆ ರೀತಿ ಇದೆ. ಸೊ ಇಲ್ಲೇನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ವಾಹನಗಳು ನೀಟಾಗಿ ಕಾಣಿಸುತ್ತೆ. ಸೊ ಮುಂದೆ ಮಿರರ್ನ ಒಂದು ಅವಶ್ಯಕತೆ ಇದೆ. ನೋಡಿ, ಇಲ್ಲಿ KSRTC bus ನಿಲ್ಸ್ಕೊಂಡಿದೆ. ಆನೆ ತಲೆ ದಿಂಬದಿಂದ ನೋಡಿ, ಅಲ್ಲಿ KSRTC bus ಬರ್ತೈತೆ ನೋಡ್ರಿ. ನೋಡ್ರಾ, ಎಷ್ಟು ಅನುಕೂಲ ಆಯ್ತು ನೋಡ್ರಿ. ಮಿರರು ಬಹಳ ಬಹಳ ಉಪಯುಕ್ತವಾದಂತಹ ಮಿರರ್ ಇದಾಗಿರ್ತದೆ ಬಂಧುಗಳೇ. ಇದರ ಸದುಪಯೋಗ ಪಡ್ಕೊಳ್ಳಿ. ಸೊ ಅದು ಬರೋದಕ್ಕೂ ಮೊದಲೇ ನಾನೇ ಹೇಳಿದೆ, ಯಾಕಂದರೆ ಮಿರರ್ನಲ್ಲಿ ಕಾಣಿಸುತ್ತೆ, ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಸೊ ಮಲೆ ಮಹದೇಶ್ವರ ಬೆಟ್ಟ, ನಡುಮಲೆ ಸನ್ನಿಧಿಯಿಂದ ಆನೆ ತಲೆ ದಿಂಬದವರೆಗೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ಇಲಾಖೆ ಏನು ಈ ರೀತಿಯ ಒಂದು ಮಿರರ್ಗಳನ್ನು ಅಳವಡಿಸೋದರ ಜೊತೆಗೆ ಯಾರಿಗೂ ಏನು ಅನಾಹುತ ಅಪಘಾತಗಳು ಆಗದಂತೆ ಮುಂಜಾಗ್ರತೆ ಕ್ರಮಗಳನ್ನು ವಹಿಸಿರ್ತಾರೆ. ಬಹಳ ಅದ್ಭುತವಾದ ಕಾರ್ಯವೇ ಸರಿ. ಸೊ ನಮ್ಗೆ ಯಾವುದೇ ವಾಹನ ಬಂದರೂ ಕಾಣಿಸುತ್ತೆ ನಮಗೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಯಾವುದೇ ವಾಹನ ಬಂದರೂ ನಮಗೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ನಿಮ್ಗೆ ಝೂಮ್ ಮಾಡ್ತಿದ್ದೀನಿ, ಝೂಮ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಮೊಬೈಲ್ ಆದ್ದರಿಂದ ನಾನು ಝೂಮ್ ಮಾಡ್ತಿದ್ದೀನಿ. ಝೂಮ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಗೆ ದೂರದಿಂದನೇ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ ಮಿರರ್ನಲ್ಲಿ. ದಯವಿಟ್ಟು ವಾಹನ ಸವಾರರು ಏನು ಈ ತರಹದ ಒಂದು ಹೊಸದಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅಳವಡಿಸಲಾಗಿರ್ತಕ್ಕಂಥ ಈ ಒಂದು ತಂತ್ರಜ್ಞಾನದ ಈ ಒಂದು ಸದುಪಯೋಗಗಳನ್ನು ಪಡೆದುಕೊಳ್ಳಿ ಬಂಧುಗಳೇ. ಸೊ ಒಂದು ಮುಖ್ಯ ಮಾಹಿತಿಯನ್ನು ವಾಹನ ಸವಾರರಿಗೆ, ಚಾಲಕರಿಗೆ ಬಹಳ ಒಂದು ಅನುಕೂಲಕರವಾದಂತಹ ಮಾಹಿತಿಯನ್ನು ನೀಡಿದ್ದೀನಿ ಅಂದ್ಕೊಂಡಿದ್ದೀನಪ್ಪ. ಸೊ ದಯವಿಟ್ಟು ಶೇರ್ ಮಾಡಿ, ಸಹಕರಿಸಿ, ಎಲ್ರಿಗೂ ರೀಚ್ ಆಗಲಿ. ಈ ಒಂದು ಮಿರರ್ನ ಸದುಪಯೋಗ ಪಡೆದುಕೊಳ್ಳಿ. ಯಾಕಂದರೆ ಯಾರು ಸಹ ಮಿರರ್ ನೋಡೋದಿಲ್ಲ, ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ. ಇನ್ನು ಮುಂದೆ ಈ ವಿಡಿಯೋ ವೀಕ್ಷಣೆ ಮಾಡಿದ್ದು ತದನಂತರ ಎಷ್ಟೋ ಜನಕ್ಕೆ ರೀಚ್ ಆದರೆ ಖಂಡಿತವಾಗ್ಲೂ ಮಿರರ್ನ ಸದುಪಯೋಗ ಪಡೆದುಕೊಳ್ತಾರೆ. ದಯವಿಟ್ಟು ಮಿರರ್ನ ನೋಡಿಕೊಂಡು ವಾಹನ ಸವಾರರು ವಾಹನವನ್ನು ಚಲಿಸಿ ಅಂತ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ಸಿಬ್ಬಂದಿ ವರ್ಗಕ್ಕೆ ಆ ಮಲೆ ಮಹದೇಶ್ವರ ಆಯುಸು ಆರೋಗ್ಯವನ್ನು ಕೊಟ್ಟು ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ಳೋಣ. ಧನ್ಯವಾದಗಳು. ಉಗೇ ಮಹದೇಶ್ವರ. ಸೊ ಎಲ್ಲೆಲ್ಲಿ ಉಪಯುಕ್ತವ ಅನುಕೂಲಗಳು ಬೇಕು ಅಲ್ಲಲ್ಲಿ ನೋಡಿ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲೂ ಸಹ ಒಂದು ಮಿರರ್ ಅಳವಡಿಸಿದ್ದಾರೆ. ಸೊ ಇಲ್ಲೂ ಸಹ ಒಂದು ಮಿರರನ್ನು ಅಳವಡಿಸಿದ್ದಾರೆ ನೋಡಿ, ಇಲ್ಲೊಂದು ಹಾಕಿದ್ದಾರೆ. ಸೊ ನೋಡಿ, ಎಷ್ಟು ಸ್ಪಷ್ಟವಾಗಿ ಕಾಣಿಸುತ್ತೆ. ಸೊ ವಾಹನ ಸವಾರರು ದಯವಿಟ್ಟು ಮಿರರ್ನ ಸದುಪಯೋಗ ಪಡೆಯಿರಿ.